ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಸಿಎಂ ಪರ ಪ್ರತಿಭಟನೆ ಮುಂದುವರೆದಿದ್ದು, ಕಡೂರು ಮಂಗಳೂರು ರಾಷ್ಟ್ರೀಯ ಹೆದ್ದಾರಿಯಲ್ಲಿ ರಾಜ್ಯಪಾಲರ ಅಣಕು ಶವಯಾತ್ರೆ ಮಾಡುವ ಮೂಲಕ ಸಖರಾಯಪಟ್ಟಣ ಬ್ಲಾಕ್ ವತಿಯಿಂದ ಪ್ರತಿಭಟನೆ ನಡೆಸಲಾಯಿತು. ಇನ್ನು ಸಖರಾಯಪಟ್ಟಣದ ಬಸ್ ನಿಲ್ದಾಣದ ಮುಂಭಾಗ ಜಮಾಯಿಸಿದ ಸಾವಿರಾರು ಕಾರ್ಯಕರ್ತರು ರಾಜ್ಯಪಾಲರ ಹಾಗೂ ಬಿಜೆಪಿ ನಾಯಕರ ವಿರುದ್ಧ ಘೋಷಣೆ ಕೂಗಿ ಸಖರಾಯಪಟ್ಟಣದ ಬಸ್ ನಿಲ್ದಾಣದ ಮುಂಭಾಗ ಪ್ರತಿಕೃತಿ ದಹನ ಮಾಡಿ ರಾಜ್ಯಪಾಲರ ವಿರುದ್ಧ ಆಕ್ರೋಶ ಹೊರಹಾಕಿದ್ದಾರೆ. ನಂತರ ಕಡೂರು ಮಂಗಳೂರು ರಾಷ್ಟ್ರೀಯ ಹೆದ್ದಾರಿ ತಡೆದು ಮಾನವ ಸರಪಳಿ ನಿರ್ಮಿಸಿ ಪ್ರತಿಭಟನೆ ಮಾಡಲಾಯಿತು. ಹಾಗೂ ಬಿಜೆಪಿ ಏಜೆಂಟ್ರಂತೆ ರಾಜ್ಯಪಾಲರು ವರ್ತಿಸುತ್ತಿದ್ದಾರೆ, ಗೋ ಬ್ಯಾಕ್ ರಾಜ್ಯಪಾಲ ಎಂದು ಘೋಷಣೆ ಕೂಗುವ ಮೂಲಕ ಕಾರ್ಯಕರ್ತರು ಹಾಗೂ ನಾಯಕರು ತಮ್ಮ ಆಕ್ರೋಶ ಹೊರಹಾಕಿದ್ದಾರೆ.
ದಲ್ಲಾಳಿ ಪಕ್ಷ ಜೆಡಿಎಸ್ ಪಕ್ಷಕ್ಕೆ, ದಲ್ಲಾಳಿ ಕುಮಾರಸ್ವಾಮಿಗೆ.
ಸತ್ತನಪ್ಪ ಸತ್ತನು, ಸತ್ತನಪ್ಪ ಸತ್ತನು, ಸತ್ತನಪ್ಪ ಸತ್ತನು, ಬಿಜೆಪಿ ಏಜೆಂಟ್ ರಾಜ್ಯಪಾಲ.
ಸುಳ್ಳು ಆಪಾದನೆಯನ್ನ ಮಾಡಿ ಇವತ್ತು ಅವ್ರಿಗೆ ಏನು ರಾಜಭವನವನ್ನ ರಾಜಕೀಯವಾಗಿ ಬಳಸಿಕೊಂಡು ಇವತ್ತು ಪ್ರಾಸಿಕ್ಯೂಷನ್ಗೆ ಅಧಿಕಾರವನ್ನ ಕೊಟ್ಟು ಅವರನ್ನ ಏನಾದ್ರೂ ಮಾಡಿ ಅವರನ್ನ ಮುಖ್ಯಮಂತ್ರಿ ಸ್ಥಾನದಿಂದ ಇಳಿಸ್ಬೇಕು ಅಂತ ಹೊರಟಿದ್ದಾರೆ. ಆದ್ರೆ ಯಾವುದೇ ಕಾರಣಕ್ಕೂ ಮುಖ್ಯಮಂತ್ರಿ ಸ್ಥಾನದಿಂದ ಇಳಿಸ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಅವರು ಯಾವ್ದು ಇವತ್ತು ನಲವತ್ತು ವರ್ಷ ರಾಜಕಾರಣದಲ್ಲಿ ಅವರು ಒಂದು ಕಪ್ಪು ಚುಕ್ಕಿಯನ್ನು ಅಂಟಿಸ್ಕೊಂಡಿಲ್ಲ. ಆದ್ರೆ ಇವತ್ತು ಬಿಜೆಪಿ ಮತ್ತು ಜೆಡಿಎಸ್ನವರು ಏನಾದ್ರೂ ಮಾಡಿ, ಯಾಕೆ ಅಂತ ಹೇಳಿದ್ರೆ ನೂರು ಮೂವತ್ತಾರು ಸೀಟ್ಗಳು ಇಲ್ಲಿಗೆ ನಮ್ಮ ರಾಜ್ಯದಲ್ಲಿ ಬಂದಿರುವಂತದ್ದು. ಐದು ಯೋಜನೆಗಳನ್ನು ಕೊಟ್ಟು ಹೆಣ್ಣು ಮಕ್ಕಳಿಗಿರ್ಬೋದು, ವಿದ್ಯುತ್ ಇರ್ಬೋದು, ಅಥವಾ ಅಕ್ಕಿ ಕೊಡುವಂತದ್ದು ಇರ್ಬೋದು, ಎಲ್ಲಾ ಯೋಜನೆಗಳನ್ನ ಕೊಟ್ಟು ಯಶಸ್ವಿ ಸರ್ಕಾರವನ್ನ ನಡೆಸ್ತಿರುವಂತ ಏಕೈಕ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು. ಎಲ್ಲಾ ರಾಜ್ಯಗಳಲ್ಲೂ ಈ ಏನು ಬೇರೆ ಪಕ್ಷಗಳ ಅಧಿಕಾರದಲ್ಲಿ ಇರುತ್ತೆ, ಆ ಪಕ್ಷಗಳನ್ನ ಅಲ್ಲಿರುವಂತ ಮುಖ್ಯಮಂತ್ರಿ ವಿಚಿತ್ರರಾಗಿ ಮಾಡುವಂತದ್ದು ಬಿಜೆಪಿಯವರ ಒಂದು ಪ್ರಮುಖ ಕಾರಣವಾಗಿದೆ. ಇವತ್ತು ಯಾವುದೇ ಕಾರಣಕ್ಕೂ ಮೂಡ ಹಗರಣದಲ್ಲಿ ಯಾವುದೇ ಕಾರಣಕ್ಕೂ ಸಿದ್ದರಾಮಯ್ಯನವರು ಅದರಲ್ಲಿ ಭಾಗಿಯಾಗಿಲ್ಲ. ಯಾಕೆ ಅಂತ ಹೇಳಿದ್ರೆ ದಿನನಿತ್ಯ ನಾನು ಟಿವಿಯನ್ನ ನೋಡ್ತಾ ಇದ್ದೆ, ಲಾಯರ್ ಅನ್ನ ಕನ್ಸಲ್ಟ್ ಮಾಡಿ ಲಾಯರ್ ಹತ್ರ ನಾನು ಸಹ ಮಾತಾಡಿದ್ದೆ, ಏನಿದು ಹಗರಣ, ಏನ್ ಆಗ್ತಾ ಇದೆ ಅನ್ನೋ ಒಂದು ವಿಚಾರವನ್ನು ಸಹ ನಾನು ತಿಳ್ಕೊಂಡಿದ್ದೆ. ಇಲ್ಲ ಇದು ಏನು ಆಗೋದಿಲ್ಲ ಅನ್ನೋ ಮಾತನ್ನು ಹೇಳ್ತಾ ಇದ್ರು. ಆದ್ರೆ ಇವರು ಬಿಜೆಪಿಯವರು ಸುಮ್ ಸುಮ್ನೆ ಹೊಟ್ಟೆ ಕಿಚ್ಚಿನಿಂದ ಸಿದ್ದರಾಮಯ್ಯನವ್ರನ್ನ ಒಂದು ಏನು ಅವರ ಆ ಒಂದು ಅಧಿಕಾರ ಇರ್ಬೋದು, ಅವರ ಆ ಒಂದು ಆ ಅವರ ಯಶಸ್ವನ್ನ ತಾಳ್ಲಾರ್ದೆ ಇನ್ನವರ ಅಣ್ಣ ತಮ್ಮಂದಿರು ಕೊಟ್ಟಂತ ಕುಂಕುಮಕ್ಕೆ ಇವತ್ತು ಗೌರಿ ಹಬ್ಬ ಬರ್ತಾ ಇದೆ, ಎಲ್ಲರೂ ಸಹ ಅವರ ಹೆಣ್ಣು ಮಕ್ಕಳಿಗೆ ಕುಂಕುಮವನ್ನು ಕೊಡೋದು ಪದ್ಧತಿ ಇದೆ. ಅವರು ಕೊಟ್ಟಂತ ಅರಿಶಿನ ಕುಂಕುಮಕ್ಕೆ ಕೊಟ್ಟಂತ ಒಂದು ಆ ಬಾಗಿಣವನ್ನ ಪ್ರಶ್ನೆ ಮಾಡುವಂತ ಕೆಲಸವನ್ನ ಈ ಕುಮಾರಸ್ವಾಮಿ ಮತ್ತು ವಿಜಯೇಂದ್ರ ಅವರು ಬಿಜೆಪಿ ತಂಡ ಮಾಡ್ತಾ ಇದೆ. ರಾಜೀನಾಮೆ ಕೊಡ್ಬೇಕು, ನೀವೇನಾರು ಅವರು ಮುಖ್ಯಮಂತ್ರಿಗಳಾಗಿ ನೀವೇನಾರು ಅಧಿಕ ಅಧಿಕಾರ ಕೂರ್ಸಿದ್ರ? ಸಿ ಟಿ ರವಿ ಅವ್ರು ಹೇಳ್ತಾರೆ ನೀವು ಇವತ್ತು ರಾಜೀನಾಮೆಯನ್ನು ಕೊಡ್ಬೇಕು ಅಂತ ಹೇಳ್ತಾರೆ. ನೀವು ಅವರನ್ನ ಮುಖ್ಯಮಂತ್ರಿಗಳು ಮಾಡಿದ್ರ? ನಮ್ಮ ಪಕ್ಷ, ನಮ್ಮ ಎಂ ಎಲ್ ಎಗಳು, ನಮ್ಮ ಹಿರಿಯ ನಾಯಕರುಗಳು ಮಲ್ಲಿಕಾರ್ಜುನ್ ಖರ್ಗೆ, ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಅವರು ಅವರನ್ನ ಮುಖ್ಯಮಂತ್ರಿಯಾಗಿ ನೂರ ಮೂವತ್ತಾರು ಏನು ಎಂ ಎಲ್ ಎಗಳಿದ್ರೆ ಅವರು ಮುಖ್ಯಮಂತ್ರಿಯಾಗಿ ಕೂರ್ಸಿರೋಂಥದ್ದು. ನಿಮಗೇನಿದ್ರಿ ನೈತಿಕತೆ ರಾಜೀನಾಮೆ ಕೇಳಲಿಕ್ಕೆ? ಯಾವುದೇ ನೈ ನೈತಿಕತೆಯನ್ನ ಇಟ್ಕೊಂಡಿಲ್ಲ. ನಿಮ್ಮ ಹಗರಣಗಳು ಹೊರಗಡೆ ಬಂದಾಗ ಗೊತ್ತಾಗುತ್ತೆ ನಿಮ್ಗೆ ಬಿಜೆಪಿಯವ್ರಿಗೂ ಮತ್ತು ಜೆ.
ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಇವತ್ತು ಏನು ರಾಜ್ಯಪಾಲರ ಮುಖಾಂತರ ಹಿಂಬಾಗಿಲಿಂದ ರಾಜಕಾರಣ ಮಾಡಕ್ಕೆ ಹೊರಟಿರ್ತಕ್ಕಂಥ B J P J D S ನಾಯಕರು ಸಂಪೂರ್ಣವಾಗಿ ಇವತ್ತು ಏನು ಮೂಡಾಗಣದಲ್ಲಿ ನಮ್ಮ ಕರ್ನಾಟಕದ ಜನಪ್ರಿಯ ಮುಖ್ಯಮಂತ್ರಿಯ ಏನು ಈ ಹಗರಣದಲ್ಲಿ ಸಿಲುಕಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದೀರಿ, ಅದು ನಿಮ್ಮ ಪರಮಾವಧಿಯ ಮೂರ್ಖತನ ಅಂತಕ್ಕಂಥ ವಿಚಾರವನ್ನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಕಾರಣ ಇಷ್ಟೇ, ಇವತ್ತೇನಾದ್ರು ಕರ್ನಾಟಕದಲ್ಲಿ ದಂಗೆ ಹೇಳ್ತಾರೆ ಜನ ಅನ್ನೋದಕ್ಕೆ ಏನಾರ ನೀವು ಸಾಕ್ಷಿ ಆಗ್ತೀರಿ, ಕಾರಣಕರ್ತರಾಗ್ತೀರಿ ಅಂದರೆ B J P J D S ನಾಯಕರು ಇವತ್ತು ಅಮಿತ್ ಶಾ ಮುಖಾಂತರವಾಗಿ ಇಲ್ಲಿಯ ರಾಜ್ಯಪಾಲರಿಗೆ ಒತ್ತಡವನ್ನೇರಿ ಇವತ್ತು ಕರ್ನಾಟಕದ ಜನಪ್ರಿಯ ಮುಖ್ಯಮಂತ್ರಿಗಳಾಗಿ ನೂರ ಮೂವತ್ತಾರು ಸ್ಥಾನವನ್ನು ಸಂವಿಧಾನ ಪರವಾಗಿ ಕೆಲಸ ಏನು ಅಧಿಕಾರಕ್ಕೆ ಬಂದಿರತಕ್ಕಂಥ ಸರ್ಕಾರವನ್ನು ಹತ್ತಿಕ್ಕುವಂಥ ಕೆಲಸವನ್ನು ನೀವು ಮಾಡೋಕ್ಕೆ ಪ್ರಯತ್ನ ಪಟ್ಟರೆ ಇದು ನಿಮಗೆ ಮುಂದಿನ ದಿನಗಳಲ್ಲಿ ತಕ್ಕಪಟ್ಟವನ್ನು ಕಲಿಸುವಂಥ ದಿನ ಹತ್ತಿರ ಬರುತ್ತೆ ಅಂತ ಹೇಳ್ತಾ, ಮುಂದಿನ ದಿನಗಳಲ್ಲಿ ಏನು ಈಗಾಗಲೇ ನ್ಯಾಯಾಲಯ ಹೈಕೋರ್ಟ್ಗೆ ಮೆಟ್ಟಿಲೇರುವಂಥ ಕೆಲಸವನ್ನು ನಮ್ಮ ಸನ್ಮಾನೀಯ ಮುಖ್ಯಮಂತ್ರಿಗಳು ಈಗಾಗಲೇ ರಾಷ್ಟ್ರಮಟ್ಟದ ವಕೀಲ ಮುಖಾಂತರವಾಗಿ ಪ್ರಯತ್ನವನ್ನು ಪಡ್ತಿದ್ದಾರೆ. ಆದರೆ ನ್ಯಾಯ ಸಿಗಬೇಕು. ಅಲ್ಲೇನಾದರೂ ನೀವು ನ್ಯಾಯಾಧೀಶರ ಮುಖಾಂತರ ಅನ್ಯಾಯವನ್ನು, ಏಕೆಂದರೆ ಯಾವುದೇ ಒಂದು ಕಪ್ಪು ಚುಕ್ಕೆ ಇಲ್ಲದಂಥ ವ್ಯಕ್ತಿಯ ಮೇಲೆ ಕಾನೂನು ಪ್ರಕಾರ ಅಪರಾಧ ಅಂತಕ್ಕಂಥ ಕೆಲಸವನ್ನು ಮಾಡೋದಕ್ಕೆ ಪ್ರಯತ್ನ ಪಟ್ಟರೆ ಮುಂದೆ ತಕ್ಕ ಪಾಠವನ್ನು ಕಲಿಸುವಂಥ ದಿನ ಹತ್ತಿರದಲ್ಲಿದೆ ಅಂತಕ್ಕಂಥ ವಿಚಾರವನ್ನು ಹೇಳ್ತಾ, ಮುಂದೆ ಇಷ್ಟಕ್ಕೂ ನಿಲ್ಲೋದಿಲ್ಲ ಈ ಪ್ರತಿಭಟನೆ. ನಮ್ಮ ಚಿಕ್ಕಮಗಳೂರು ವಿಧಾನಸಭಾ ಕ್ಷೇತ್ರದಲ್ಲಿ ಸುಮಾರು ಎಲ್ಲ ಮಹಿಳೆಯರನ್ನ ಸೇರಿಸಿ ಒಂದು ಎಂ ಜಿ ರಸ್ತೆ ಮುಖಾಂತರ ದೊಡ್ಡ ಪ್ರತಿಭಟನೆ ಮಾಡಲು ಕೂಡ ನಾವು ನಮ್ಮ ಅಧ್ಯಕ್ಷರು, ನಮ್ಮ ಶಾಸಕರ ಜೊತೆಗೂಡಿ ದೊಡ್ಡ ಪ್ರಯತ್ನವನ್ನು ಮಾಡ್ತೇವೆ. ನೀವಿಷ್ಟಕ್ಕೆ ನಿಲ್ಲಿಸಬೇಕು, ನಿಮ್ಮ ವಾಮ ಮಾರ್ಗವನ್ನು ನಿಲ್ಲಿಸಿ ಇವತ್ತು ಪ್ರಜಾತಂತ್ರ ವ್ಯವಸ್ಥೆಯನ್ನು ಬುಡಮೇಲು ಮಾಡುವುದನ್ನು ನಿಲ್ಲಿಸಬೇಕು, ಸಂವಿಧಾನ ಪರವಾದಂಥ ಕೆಲಸವನ್ನು ಮಾಡೋದಕ್ಕೆ ಅವಕಾಶ ಕೊಡಬೇಕು ಅಂತ ಹೇಳ್ತಾ, ಇವತ್ತು ಬಿ ಜೆ ಪಿ ಮತ್ತು ಜೆ ಡಿ ಎಸ್ನ ಕುಮಾರಸ್ವಾಮಿ ಇರ್ಬೋದು, ವಿಜೇಂದ್ರ ಇರ್ಬೋದು, ಆರ್ ಅಶೋಕ್ ಇರ್ಬೋದು, ಸಿ ಟಿ ರವಿ ಇರ್ಬೋದು, ನೀವು ಎಚ್ಚರಿಕೆಯಿಂದ ಹೆಜ್ಜೆ ಇಡಬೇಕು. ಇಲ್ಲ ಅಂದರೆ ನಿಮಗೆ ಮುಂದಿನ ದಿನಗಳಲ್ಲಿ ಅಸ್ತಿತ್ವ ಇಲ್ಲದನ್ನು ಕಳೆದುಕೊಳ್ತೀರಿ ಅಂತಕ್ಕಂಥ ವಿಚಾರವನ್ನು ಹೇಳ್ತಾ, ನಿಮಗೆ ಎಚ್ಚರಿಕೆ ಗಂಟೆಯಾಗಿ ಇವತ್ತು ಕಾಂಗ್ರೆಸ್ ಪಕ್ಷ ಕೊಡುತ್ತೆ ಅಂತಕ್ಕಂಥ ವಿಚಾರವನ್ನು ತಮ್ಮ ಮುಖಾಂತರ ತಿಳಿಸೋಕೆ.
ಕ್ರಮ ಇದೆ. ಇವತ್ತು ಸಿದ್ದರಾಮಯ್ಯನವರ ಮೇಲೆ ಮೂಡ ಹಗರಣವನ್ನು ಕೇಂದ್ರ ಸರ್ಕಾರ ರಾಜ್ಯಪಾಲರ ಮುಖಾಂತರ ಏನು ಕುತಂತ್ರದ ರಾಜಕಾರಣವನ್ನು ಮಾಡಲು ಹೊರಟಿದ್ದಾರೆ, ಅವರ ವಿರುದ್ಧವಾಗಿ ರಾಜ್ಯಾದ್ಯಂತ ಸಿದ್ದರಾಮಯ್ಯ ಅಭಿಮಾನಿಗಳು ಮತ್ತು ಕಾಂಗ್ರೆಸ್ನ ಎಲ್ಲ ಕಾರ್ಯಕರ್ತರು ಇವತ್ತು ಹೋರಾಟಕ್ಕೆ ರೋಡಿಗಿಳಿದು ಹೋರಾಟ ಮಾಡುವಂಥ ಪರಿಸ್ಥಿತಿಯನ್ನು ಬಿ ಜೆ ಪಿ ಸರ್ಕಾರ ರಾಜಕೀಯ ಜೀವನದಲ್ಲಿ ಯಾವತ್ತೂ ಸಹ ಅವರ ಮೇಲೆ ಯಾವುದೇ ಅಧಿಕಾರ ಮಾಡಿದಾಗಲೂ ಸಹ ಅವರ ಕಪ್ಪು ಚಿಕ್ಕೆಯನ್ನು ಇಲ್ದಲ ರೀತಿಯಲ್ಲಿ ಸ್ವಚ್ಛವಾದಂಥ ಒಂದು ಅಧಿಕಾರವನ್ನು ಕೊಟ್ಟಂಥ ಏಕೈಕ ನಮ್ಮ ರಾಜ್ಯದಲ್ಲಿ ಯಾರ ನಾಯಕರಿದ್ದರೆ ಅದು ಸಿದ್ದರಾಮಯ್ಯನವರು ಅಂತ ಹೇಳೋದಕ್ಕೆ ಇಷ್ಟಪಡ್ತೇವೆ. ಯಾವುದೋ ಹಳೆಯ ಕೇಸನ್ನು ಮೂಡಾಗರಣದಲ್ಲಿ ಸೇರ್ಪಡೆ ಮಾಡಿಕೊಂಡು ಅವರ ಶ್ರೀಮತಿಯವರ ಹೆಸರಿನಲ್ಲಿರುವಂಥ ಒಂದು ಜಮೀನನ್ನು ಮೂಡಾದವರು ಅಕ್ರಮವಾಗಿ ಅದನ್ನು ಮಾಡ್ಕೊಳ್ಳೋದ್ರ ಜೊತೆಗೆ ಆ ಒಂದು ಏನು ಸರ್ಕಾರದ ಆದೇಶ ಇದೆ ಫಿಫ್ಟಿ ಫಿಫ್ಟಿ ಅನುಪಾತದಲ್ಲಿ ಅವರಿಗೆ ಹದಿನಾಲ್ಕು ಸೈಟ್ಗಳನ್ನು ಕೊಡುವಂಥ ಕೆಲಸ ಬಿ ಜೆ ಪಿ ಸರ್ಕಾರದಲ್ಲೇ, ಬೊಮ್ಮಾಯಿ ಇದ್ದಂಥ ಸರ್ಕಾರದಲ್ಲೇ ಹಿಂದೆ ಮಾಡಿದ್ದು. ಈಗ ಅದನ್ನು ತಪ್ಪು ಅಂತ ಹೇಳುವ ಮುಖಾಂತರ ಸಿದ್ದರಾಮಯ್ಯನ ಮೇಲೆ ಯಾವುದೂ ಕೇಸ್ ಇಲ್ಲ, ಯಾವೂ ಸಿಗೋದಿಲ್ಲ ಅನ್ನುವ ಒಂದು ನಿಟ್ಟಿನಲ್ಲಿ ಇವತ್ತು ಆ ಒಂದು ಹಗರಣವನ್ನು ಅವ್ರ ಮೇಲೆ ಏರುವಂಥ ಪ್ರಯತ್ನವನ್ನು ರಾಜ್ಯಪಾಲರ ಮುಖಾಂತರ ಕೇಂದ್ರ ಸರ್ಕಾರ ಇವತ್ತು ನಡೆಸ್ತಾ ಇದೆ. ಇದನ್ನು ರಾಜ್ಯದ ಜನ ಭಾರಿ ಇದಾಗಿ ನೋಡಿ, ಅವರು ಸಿದ್ದರಾಮಯ್ಯನವ್ರು ಏನು ಅನ್ನೋದು ರಾಜ್ಯದ ಜನಕ್ಕೆ ಗೊತ್ತಿದೆ. ಸಿದ್ದರಾಮಯ್ಯನವರು ಯಾವತ್ತೂ ಇಂಥ ಕೆಲಸಗಳನ್ನು ಮಾಡಿಲ್ಲ. ಅವರ ಮನೆತನದಲ್ಲೇ ಯಾವತ್ತೂ ಸಹ ರಾಜ್ಯ ರಾಜ್ಯದಲ್ಲಿ ರಾಜಕೀಯ ಮಾಡುವಂಥ ಸಂದರ್ಭದಲ್ಲಿ ಅವ್ರ ಮನೆತನದವರು ಯಾರೂ ಸಹ ರಾಜಕೀಯ ಪ್ರವೇಶ ಮಾಡಿದ್ದನ್ನು ನಾವು ಯಾರೂ ನೋಡಿಲ್ಲ. ಆ ಶ್ರೀಮತಿಯವ್ರನ್ನ ನಮ್ಮ ರಾಜ್ಯದ ಜನ ಯಾವತ್ತೂ ನೋಡೇ ಇಲ್ಲ. ಅಂಥ ಪರಿಸ್ಥಿತಿಯಲ್ಲಿ ಅವ್ರ ಮೇಲೆ ಕಳಂಕವನ್ನು ತರುವಂಥ ಒಂದು ಷಡ್ಯಂತ್ರ ನಡೀತಾ ಇದೆ. ಇದಕ್ಕೆ ರಾಜ್ಯದ ಜನ ಮುಂದಿನ ದಿನಗಳಲ್ಲಿ ಉತ್ತರವನ್ನು ಕೊಡ್ತಾರೆ ಅಂತ ಹೇಳುವ ಮುಖಾಂತರ ಈ ಒಂದು ಎಲ್ಲ ಸ್ಟ್ರೈಕಿಗೆ ಇವತ್ತು ಇವತ್ತು ಸಹಕಾರ ಕೊಟ್ಟಂಥ ಎಲ್ಲರಿಗೂ ಸಹ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ.